ನಮಸ್ಕಾರ ಸ್ನೇಹಿತರೆ, ನಾನು ಹಾಸನದ ಸಮೀರ್. ಸ್ನೇಹಿತರೆ, ಇವತ್ತು ಜೂನ್ ಐದು, ಇಂದು ವಿಶ್ವ ಪರಿಸರ ದಿನ. ಸ್ನೇಹಿತರೆ, ವಿಶ್ವ ಪರಿಸರ ದಿನವನ್ನು ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ವಿಶ್ವಸಂಸ್ಥೆಯ ಮಾನವ ಪರಿಸರದ ಸ್ಟಾಕ್ ಹೋಮ್ ಸಮ್ಮೇಳನದಲ್ಲಿ ಸ್ಥಾಪಿಸಲಾಯಿತು. ಪರಿಸರವನ್ನು ಕಾಪಾಡೋದಕ್ಕೆ ಮರ ಗಿಡಗಳನ್ನ ಬೆಳೆಸಬೇಕು ಸ್ನೇಹಿತರೆ. ಇತ್ತೀಚಿನ ದಿನಗಳಲ್ಲಿ ಜನಸಂಖ್ಯೆ ಜಾಸ್ತಿ ಆಗ್ತಾ ಇರೋ ಕಾರಣದಿಂದ ಹೊಲ ಗದ್ದೆಗಳೆಲ್ಲ ಲೇಔಟ್ಗಳು ಮಾಡಿ, ಸೈಟ್ಗಳು ಮಾಡಿ ಮಾರ್ತಾ ಇದ್ದಾರೆ. ಇರೋ ಮರ ಗಿಡಗಳೆಲ್ಲ ಕೆಡವಿ ಹಾಕ್ತಾ ಇದ್ದಾರೆ ಸ್ನೇಹಿತರೆ. ಏನು ಮಾಡೋಕ್ಕಾಗಲ್ಲ ಸ್ನೇಹಿತರೆ, ತಲೆಗೊಂದು ಸೂರ್ ಬೇಕಲ್ಲ. ಆ ಸೂರ್ ಮಾಡ್ಕೊಳ್ಳೋದಕ್ಕೆ ನಾವು ನಮ್ಮ ಜಾಗದಲ್ಲಿ ಇರೋ ಮರ ಕಡಿಲೇಬೇಕಾಗುತ್ತೆ. ಇನ್ನೊಂದು ವಿಷಯ ಏನೋ ಗೊತ್ತಾ ಸ್ನೇಹಿತರೆ, ನಾವು ನಮ್ಮ ಮನೆ ಕಟ್ಟಾದ್ಮೇಲೆ ನಮ್ಮ ಮನೆಯ ಖಾಲಿ ಜಾಗದಲ್ಲಿ ಈ ರೀತಿ ಒಂದು ಸಣ್ಣ ಗಾರ್ಡನ್ ಮಾಡ್ಕೊಂಡ್ರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ ಸ್ನೇಹಿತರೆ? ಮರ ಬೆಳೆಸೋಕ್ಕಾಗಿಲ್ಲ ಅಂದ್ರೆ ಗಿಡನಾದ್ರೂ ಬೆಳೆಸ್ಬೋದು ಅಲ್ವಾ ಸ್ನೇಹಿತರೆ? ಇತ್ತೀಚಿನ ದಿನಗಳಲ್ಲಿ ನಮ್ಮ ಹತ್ರ ಟೈಮೇ ಇಲ್ಲ ಸ್ನೇಹಿತರೆ, ಯಾಕಂದ್ರೆ ನಾವು ಮೊಬೈಲ್ ಅಲ್ಲಿ ತುಂಬಾ ಬ್ಯುಸಿ ಆಗಿರ್ತೀವಿ ಸ್ನೇಹಿತರೆ. ನಾವು ಒಂದು ಹತ್ತು ನಿಮಿಷ ಟೈಮ್ ತೆಗೆದು ನಮ್ಮ ಮನೆಯ ಅಕ್ಕಪಕ್ಕದಲ್ಲಿರೋ ಹೂ ಗಿಡಗಳಿಗೆ ನೀರ್ ಹಾಕಿದ್ರೆ ಆ ಗಿಡಗಳು ಎಷ್ಟು ಸುಂದರವಾಗಿ ಬೆಳಿಬೋದು ಅಲ್ವಾ ಸ್ನೇಹಿತರೆ? ನಾವು ನಮ್ಮ ಮಕ್ಕಳನ್ನ ಯಾವ ರೀತಿ ಸಾಕ್ತಿವಿ, ಅದೇ ರೀತಿ ಈ ಗಿಡ ಮರಗಳನ್ನೆಲ್ಲ ಸಾಕಿದ್ರೆ ಸ್ನೇಹಿತರೆ, ಮುಂದೆ ಅದು ಕೂಡ ಫಲ ಕೊಡುತ್ತೆ ಸ್ನೇಹಿತರೆ. ಇದು ಸ್ನೇಹಿತರೆ, ಇವತ್ತಿನ ಈ ನಮ್ಮ ವಿಶ್ವ ಪರಿಸರದ ದಿನದ ವಿಡಿಯೋ. ಕಮೆಂಟ್ ಮಾಡಿ ತಿಳಿಸಿ. ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ ಸ್ನೇಹಿತರೆ. ತುಂಬಾನೇ ಇಷ್ಟ ಆದ್ರೆ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಸ್ನೇಹಿತರೆ. ಅನುಕೂಲ ಇದ್ರೆ ನೀವು ಒಂದು ಗಿಡ ತಂದು ನೆಡಿ ಸ್ನೇಹಿತರೆ, ಅದು ಮರವಾಗಿ ಬೆಳೆಯುತ್ತೆ. ನಮ್ಮ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು ಸ್ನೇಹಿತರೆ. ಜೈ ಹಿಂದ್.